MUDA ಪ್ರಕರಣ ಸದ್ಯಕ್ಕೆ ಇದು ಮುಗಿಯಲ್ಲ, ಆದರೆ ಇವರು ಮುಗಿಸ್ಬಿಡ್ತಾರೆ, ತಾರ್ಕಿಕ ಅಂತ್ಯ ಅಂತೂ ಸಿಕ್ಕೋದೇ ಇಲ್ಲ. ಇನ್ನು ನಿನ್ನೆ ಅಷ್ಟೇ ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಒಂದು ಮಾತಾಡ್ತಾರೆ, ಎಲ್ಲ ಸೈಟ್ಗಳನ್ನು ಕೂಡ ಅಮಾನತು ಮಾಡಿದ್ದೀವಿ ನಾವು, ಅದರಿಂದ ಮೂಡಾಗೆ ಪ್ರಾಫಿಟ್ ಇದೆ, ಸೊ ಲಾಸ್ ಏನು ಆಗಿಲ್ವಲ್ಲ ಅಂತ ಹೇಳ್ತಾರೆ. ಓಕೆ, ಸೊ ಅವ್ರು ಹೇಳ್ತಾರೆ MUDA ನಿವೇಶನ ಹಂಚಿಕೆ ಪ್ರಕರಣ ನಿವೇಶನಗಳು ಅಮಾನತಿನಲ್ಲಿದ್ದು ಸರ್ಕಾರಕ್ಕೆ ನಷ್ಟ ಆಗಿಲ್ಲ ಅಂತ ಸಿ ಎಂ ಸಿದ್ದರಾಮಯ್ಯನವರು ಅದನ್ನು ಹೇಳ್ತಾರೆ. ಸರ್ಕಾರಕ್ಕೆ ನಷ್ಟನೇ ಆಗಿಲ್ವಂತೆ, ಹೇಗೆ ಸಾಧ್ಯ? ಹೇಗೆ ಅಮಾನತು ಮಾಡೋಕ್ಕೆ ಸಾಧ್ಯ? ನೋಡಿ, ಈಗ ಒಬ್ರು ಅಡ್ವೊಕೇಟ್ ಇದ್ದಾರೆ, ನಾನು ಮಾತಾಡಿಸ್ತೀನಿ.
ನಮಸ್ಕಾರ ಹೇಳಿ ಸರ್.
ಓಕೆ ಸರ್, ಈಗ ಈಗ MUDA ಹಗರಣ ಫಿಫ್ಟಿ ಫಿಫ್ಟಿ ಅನುಪಾತದ ಆದ್ರೆ ನಿನ್ನೆ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಏನಂದ್ರೆ ಎಲ್ಲಾ ಸೈಟ್ಗಳನ್ನು ಕೂಡ ನಾವು ಅಮಾನತಿನಲ್ಲಿ ಅಮಾನತು ಮಾಡ್ತೀವಿ ಅಂತ ಹೇಳಿದರೆ, ಈ ಅಮಾನತು ಅಂದ್ರೆ ಏನು ಸರ್? ಇದು ಇದು ಮನುಷ್ಯರಿಗೆ ಸಂಬಂಧಪಟ್ಟಿದ್ದ ಇಲ್ಲ ಸೈಟ್ಗಳಿಗೆ ಸಂಬಂಧಪಟ್ಟದ್ದ, ಹೆಂಗೆ ಇದು ಅಂತ?
ಸರ್, ಈಗ ಇವರು ಅಮಾನತ್ ಪಡ್ಸ್ಕತ್ತೀವಿ ಅಂತಕ್ಕಂತ ಹೇಳಿ ವರ್ಡು, ಲೀಗಲ್ ವರ್ಡು ಯಾವ್ದೇ ರೀತಿಯಲ್ಲಿ MUDA ಸಂಬಂಧಪಟ್ಟ ವ್ಯಾಪ್ತಿಗೆ ಬರೋದೇ ಇಲ್ಲ.
ಹ್ಮ್ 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 ಹ್ಮ್
ಸುಮ್ಮನೆ ಇವರು ಒಂದು ಮಾಧ್ಯಮದ ಮುಂದೆ ಕೊಟ್ಟರೆ ಸ್ಟೇಟ್ಮೆಂಟ್ ಬಿಟ್ರೆ, ಹಾಗಾಗಿ ಅಮಾನತ್ ಪಡ್ಸ್ಕೊಳ್ತಕ್ಕಂಥದ್ದು ಬರೋದೇ ಇಲ್ಲ ಇಲ್ಲಿ.
ಹ್ಮ್ ಓಕೆ ಹ್ಮ್ ಹ್ಮ್
ಏನು ಸೈಟ್ಗಳನ್ನ ಕೊಡ್ತ ಕೊಟ್ಟನ ಸೈಟ್ಗಳನ್ನ ನಾವು ನೀವು ಕಾನೂನಿನ ಕಾನೂನು ನಿಯಮಗಳನ್ನ ಗಾಳಿಗೆ ತೂರಿ ಈ ತರ ನೀವು ಪಡ್ಕೊಂಡಿದ್ರ ಅಂತ ಹೇಳಿ ಕಂಡು ಬಂದಾಗ ಅದನ್ನ ನಾವು MUDA ನಿಯಮಾವಳಿ ಪ್ರಕಾರವಾಗಿ ಅದನ್ನ ನಾವು ಮತ್ತೆ ನೀವು ವಾಪಸ್ ಪಡ್ಕತ್ತೀವಿ ಅಂತ ಪಡ್ಕೊಂಡ್ರೆ ಇವರು ನಾಳೆ ದಿನ ಯಾರು ಅಲಾಟಿ ಇರ್ತಾನೆ, ಯಾರಿಗೆ ಗ್ರಾಂಟ್ ಆಗಿರ್ತದ ಸೈಟ್ ಮೂಡೋದ್ರಿಂದ, ಆ ಒಂದು ಅಲಾಟಿ ಡೈರೆಕ್ಟ್ ಆಗಿ ಅವನು ರಿಟ್ ಹಾಕ್ಬೋದು, ನನಗೆ ಈ ತರ ಹಿಂಗ್ ಮಾಡಿದಾರೆ ಅಂತೇಳಿ ಸಿವಿಲ್ ಸೂಟ್ಗೆ ಹಾಕಬಹುದು ಸಿವಿಲ್ ಸಿವಿಲ್ ಕೋರ್ಟ್ಗಳಲ್ಲಿ, ಮತ್ತೆ ಡೈರೆಕ್ಟ್ ಆಗಿ ಹೈಕೋರ್ಟ್ಗೂ ಸಹ ರಿಟ್ ಹಾಕ್ತಕ್ಕಂಥ ಒಂದು ಕಾರ್ಯಕ್ಕೂ ಮುಂದಾಗ್ಬೋದು.
ಹ್ಮ್ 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 ಹೌದು ಹೌದು ಎಕ್ಸಾಕ್ಟ್ಲಿ. ಹಾಂ ಓಕೆ ಓಕೆ ಹಾಂ
ಆದ್ರಿಂದ ಮೊದಲು ನನ್ನ ಪ್ರಕಾರವಾಗಿ ಸರ್, ಇಲ್ಲಿ ಏನು ಈಗ ಐದ್ ಸಾವಿರ ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳಿ ಹೇಳ್ತಾರೆ. ಈಗ ಮಾನ್ಯ ಎಚ್ ವಿಶ್ವನಾಥ್ರವರು ತಾವು ನೋಡಿರ್ಬೋದು, ಮಾಧ್ಯಮದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಐದು ಸಾವಿರ ಕೋಟಿ ರೂಪಾಯಿಗಳ ಹಗರಣ ಹಾಗೆ ಹಗರಣ ಆಗಿದೆ ಎಲ್ಲ ಹೇಳ್ತಾರ ಅವರು.
ಹ್ಮ್ ಹೌದು. ಓಕೆ, ನಾನು ಎರಡೂವರೆ ಸಾವಿರ ಕೋಟಿ ಹಗರಣ ಅಷ್ಟಷ್ಟು ಅಂತ ಹೇಳಿದ್ದೆ. ಹ್ಮ್ ಹ್ಮ್ ಹ್ಮ್
J D S, Congress, BJP ಎಲ್ಲಾ ಮುಖಂಡರುಗಳ ಹೆಸರುಗಳನ್ನು ಅಲ್ಲಿ ಉಲ್ಲೇಖ ಮಾಡಿ ಹೆಸರುಗಳನ್ನು ಹೇಳಿ ಅಲಿಗೇಷನ್ ಆಪಾದನೆ ಮಾಡಿದ್ದಾರೆ.
ಹ್ಮ್ ಹೌದು.
ಹಾಗಾದ್ಮೇಲೆ ಈಗ ಅವರು ಏನು ಸಣ್ಣ ಪುಟ್ಟ ಒಬ್ಬ ಪಬ್ಲಿಕ್ ಹೇಳಿರೋ ಮಾತಲ್ಲ ಅದು.
ಹ್ಮ್ ಹೌದು.
ಒಬ್ಬ ಪ್ರೆಸೆಂಟ್ ಎಂ ಎಲ್ ಸಿ, ಒಬ್ಬ ರಾಜಕಾರಣದ ಮುತ್ಸದ್ದಿ, ಮತ್ತೆ ಜೊತೆಗೆ ಅವರು ಈ ಅದ್ರ ಜೊತೆಗೆ ಪ್ರಮುಖವಾಗಿ ಮೂಡಾದ ಸದಸ್ಯ.
ಮಾಜಿ ಸಚಿವರಾಗಿದ್ದಂಥವರು. ಹಾಂ ಹ್ಮ್ ಹ್ಮ್
ಆ ವ್ಯಕ್ತಿ ಹೇಳಿರ್ತಕ್ಕಂಥ ಮಾತು ಮೂಡದಲ್ಲಿ ಐದು ಕೋಟಿ ಹಗರಣ ಆಗಿದೆ, ಎಲ್ರು ಸಹ ಅಧ್ಯಕ್ಷ ಇರ್ಬೋದು, ಕಮಿಷನರ್ ಇರ್ಬೋದು, ಮತ್ತೆ ಕೆಲವಾರು ಎಲ್ಲ ಪಕ್ಷಗಳ ಎಂ ಎಲ್ ಗಳು, ಎಂ ಪಿಗಳೆಲ್ಲರೂ ಸಹ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳಿ ಅಲಿಗೇಷನ್ ಮಾಡಿರುವಂತದ್ದು.
ಹ್ಮ್ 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 ಹೌದು ಹೌದು. ಹ್ಮ್
ನೇರವಾಗಿ ಹೇಳ್ತೀನಿ ಸರ್, ನಾನು ಮಾತು ಹೇಳ್ತೀನಿ. ಈ ವಿಚಾರದಲ್ಲಿ ನೇರವಾಗಿ ಎಲ್ಲ ಒಂದು ಕಡೆಯಿಂದ ಅವರು ಮುಖ್ಯಮಂತ್ರಿಗಳ ಮಗನ ಮೇಲೆ ನೇರವಾಗಿ ಬೆಟ್ ಮಾಡಿ ತೋರಿಸಿದ್ದಾರೆ
ಹ್ಮ್ ಹ್ಮ್ ಹೌದು. ಹಾಂ, ಅವ್ರ ಟೀಮ್, ಅವ್ರ ಗ್ಯಾಂಗ್ ಅಂತ ಹೇಳಿದ್ದಾರೆ.
ಸಿದ್ದರಾಮಯ್ಯ ಸಿದ್ದರಾಮಯ್ಯನವರ ಮೇಲೆ.
ಹ್ಮ್
ಹಾಗಾಗಿ ಸಿದ್ದರಾಮಯ್ಯನವರು ಇದರ ಒಂದು ಹೊಣೆನ ಅವರೇ ಹೊತ್ತು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡೋದು ಬಹಳ ತುಂಬಾ ಸೂಕ್ ಸೂಕ್ತ ಸೂಕ್ತವಾದದ್ದು ಅಂತ ಹೇಳಿ ನನ್ನ ಒಂದು ಅಭಿಪ್ರಾಯ.
ಹ್ಮ್ ಓಕೆ, ಹಾಗೆ ಇವಾಗ ಏನು ಅವ್ರ ಹೆಸರಲ್ಲೇ ಒಂದು ಹದಿನಾಲ್ಕು ಸೈಟ್ ವಿಜಯನಗರದಲ್ಲಿದೆ, ಅದನ್ನು ಕೂಡ ಒಂದು ವಾಪಸ್ ಕೊಟ್ಬಿಟ್ಟು ಮೊದಲ ಪಂಕ್ತಿಯಲ್ಲಿ ನಿಲ್ಬೋದಲ್ಲ ಅಂತ ನಾವು ಸಮಾಜಕ್ಕೆ ಒಂದು ಸಂದೇಶ ಕೊಡ್ತಾ ಇದೀವಿ.
ಹೌದು.
ಯಾವುದಪ್ಪ ನಮ್ಗೆ ಗೊತ್ತಿಲ್ಲದೆ ತಪ್ಪಾಗಿದೆಯೋ ಏನೋ ಗೊತ್ತಿಲ್ಲ, ನಾವು ಅದನ್ನು ವಾಪಸ್ ಕೊಡ್ತೀವಿ ಅಂತ.
ಈಗ ಸರ್, ಹೌದು ಸರ್, ಈಗ ನಾನು ಮಾಧ್ಯಮದಲ್ಲಿ ಗಮನಿಸಿದ್ದೀನಿ, ಯಾವ್ದೋ ಒಂದು ಸರ್ವೆ ನಂಬರ್ ಬಗ್ಗೆ ಮಾತಾಡ್ತಾರೆ, ಕೆಸರಿನಲ್ಲಿ ಯಾವ್ದೋ ಸರ್ವೆ ನಂಬರ್ ಬಗ್ಗೆ ಹೇಳ್ತಾರೆ, ಮಾಧ್ಯಮದಲ್ಲಿ ನೀಟಾಗಿ ಬರೀತಾರೆ, ಮಾಧ್ಯಮದಲ್ಲಿ ಸುಳ್ಳು ಬರೆದಿಲ್ಲ, ನೀಟಾಗಿ ಬರ್ದಿರ್ತಾರೆ.
ಹಾಂ ಹ್ಮ್ ಹ್ಮ್ ಹೌದು. ಹ್ಮ್
ಅದರಲ್ಲಿ ಇವರು ಮೂರ್ ಎಕರೆ ಚಿಲ್ಲರೆ ಜಮೀನನ್ನ ಮೂಡಾದವರು ವಶಪಡಿಸ್ಕೊಳ್ತಕ್ಕಂಥದ್ದಕ್ಕೆ ಭೂ ಸ್ವಾಧೀನ ಪ್ರಕ್ರಿಯೆ ಹೊರಡಿಸಿರ್ತಾರೆ ಹಿಂದೆ.
ಹ್ಮ್ ಹ್ಮ್ ಹ್ಮ್
ಹೊರಡಿಸಾದ ನಂತರದಲ್ಲಿ ಸಿದ್ದರಾಮಯ್ಯನವರೇ ಅವತ್ತು ಡಿ ಸಿ ಎಂ ಆಗಿರ್ತಾರೆ, ಅವತ್ತು ಇವರು ಅಧಿಕಾರನ ಬಳಸಿ ಡಿನೋಟಿಫಿಕೇಶನ್ ಮಾಡ್ಕೋತಾರ ಆ ಒಂದು ಪ್ರಾಪರ್ಟಿನ.
ಎಸ್, ಅವಾಗ ಸಿದ್ದರಾಮಯ್ಯನವರು ಪವರಲ್ಲಿ ಇರ್ತಾರೆ.
ಆ ಅಧಿಕಾರ ಇರ್ತದೆ.
ಹಾ
ಡಿನೋಟಿಫಿಕೇಶನ್ ಮಾಡ್ಕೊಂಡ್ಮೇಲೆ ಇವ್ರಿಗೆ ಪರಿಹಾರ ಕೊಡೋದ್ರಿಂದ ಬಂತು,
ಹ್ಮ್ ಹೌದು ಹೌದು.
ಸೈಟ್ ಯಾಕೆ ಕೊಡ್ಬೇಕು ಅವ್ರಿಗೆ, ಸರ್ಕಾರದಿಂದ ಪರಿಹಾರ ಯಾಕೆ ಕೊಡ್ಬೇಕು ಅವ್ರು? ಡಿನೋಟಿಫಿಕೇಶನ್ ಆದ್ಮೇಲೆ ಅವ್ರು ಅವ್ರು ಅವ್ರ ಮೂಲತಃ ಏನ್ ಜಮೀನು ಇತ್ತೋ ಆ ಜಮೀನು ಅವ್ರು ಉಳ್ಕತ್ತು ಅಂತ.
ಹ್ಮ್ ಹೌದು ಹೌದು, ಖಂಡಿತ.
ಡಿನೋಟಿಫಿಕೇಶನ್ ಆದ ನಂತರದಲ್ಲಿ ಆಫ್ಟರ್ that ಇವರು ಇವರು ಮೂವತ್ ಸಾವಿರ ಸ್ಕ್ವೇರ್ ಫೀಟ್ ನ ಮೂಡದಿಂದ ತಗೋತಾರ ಸೈಟ್ ಗಳನ್ನ.
ಹ್ಮ್ ಹ್ಮ್ ಹ್ಮ್
ಅದು ಹೇಗೆ ಅಂದ್ರೆ ಮೂಡದಲ್ಲಿ ನಡೀತದೆ ಅಂತಂದ್ರೆ, ಎಲ್ಲೆಲ್ಲಿ ಜಮೀನು ಅಕ್ವೈರ್ ಆಗಿರ್ತದೆ, ಒಂದ್ ವೇಳೆ ಅಕ್ವೈರ್ ಆಗಿರೋ ಜಮೀನುಗಳಿಗೆ ಸಂಬಂಧಪಟ್ಟ ಅಕ್ವೈರ್ ಆಗಿರ್ತದೆ, ಅಲ್ಲಿ ಕೊಡ್ಲಿ ಸೈಟ್ ಗಳನ್ನ ಗ್ರಾಂಟ್ ಮಾಡ್ಲಿ, ಅವ್ರಿಗೆ ಗಲಾಟೆ ಮಾಡ್ಬಿಡ್ಲಿ.
ಓಕೆ. ಎಸ್. ಹ್ಮ್
ನೀವು for example Koppalur, J P Nagar, Nachanahalli Palya, Kesara ಇಂಥ ಭಾಗದಲ್ಲಿ ಅಕ್ವೈರ್ ಆಗಿರೋ ಭೂಮಿಗಳಿಗೆ, ವಿಜಯನಗರ, ದಟ್ಟಗಳ್ಳಿ, ಆರ್ ಟಿ ನಗರ ಇಂಥ ಕಡೆ ನೀವು ವ್ಯಾಲ್ಯೂಯಬಲ್ ಪ್ರಾಪರ್ಟಿ ಅಲ್ಲಿ ಫಾರ್ ಎಕ್ಸಾಂಪಲ್ ಒಂದು ಸಿಕ್ಸ್ಟಿ ಫಾರ್ಟಿ ಸೈಟ್ ಒಂದು ಅರವತ್ತು ಲಕ್ಷ ಹೋದ್ರೆ ಇಲ್ಲಿ ಒಂದೂವರೆ ಕೋಟಿಗೆ ಹೋಯ್ತದೆ, ಒಂದ್ ಕೋಟಿ ಎಪ್ಪತ್ತು ಲಕ್ಷ ಹೋಯ್ತದೆ ಈ ಏರಿಯಾಗಳ ಹೇಳಿದ್ನಲ್ಲ ಇವಾಗ ಆ ಏರಿಯಾಗಳಲ್ಲಿ.
ಹ್ಮ್ ಹ್ಮ್ ಕರೆಕ್ಟಾಗಿ ಹೇಳಿದ್ರಿ, ಕರೆಕ್ಟಾಗಿ ಹೇಳಿದ್ರಿ.
ಮೀಡಿಯೇಟರ್ ಗಳನ್ನ ಬಳಸ್ಕೊಂಡವ್ರು ಆ ದುಡ್ಡನ್ನ ಹೆಚ್ಚುವರಿ ದುಡ್ಡನ್ನ ಮೂಡದವ್ರು ಕಲೆಕ್ಟ್ ಮಾಡ್ಕೊಂಡು ಸೈಟ್ ನ ಅಲಾಟ್ ಮಾಡೋದು ಇವ್ರಿಗೆ.
ಹೌದು. ಹ್ಮ್ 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 ಹಾ ಹಾ ಹ್ಮ್
ಇವ್ರುಗಳಿಗೆ ಬಿಡಿ, ರಾಜಕಾರಣಿಗಳಿಗೆ ಅಧಿಕಾರದ ಪ್ರಭಾವ ಒಳಗಾಯ್ತಾರೆ, ಸೈಟ್ ಗಳನ್ನ ಕೊಟ್ಟವ್ರ ದುಡ್ಡು ಕಾಸು ನಡೆಯಲ್ಲ, ಅವ್ರ ಪ್ರಭಾವ ಬೀರ್ತಾರೆ, ಸೈಟ್ ತಗೊಂಡಿರ್ತಾರೆ ಬಿಡಿ.
ಹೌದು ಹೌದು. ಹ್ಮ್
ಹಾಗಾಗಿ ನೇರವಾಗಿ ಮೀಡಿಯಾದಲ್ಲಿ ಬಂದಿರತಕ್ಕಂತ ಮಾಹಿತಿ ಆಧಾರದ ಮೇಲೆ ನಾನು ಮಾತಾಡಿದ್ರೆ ನೇರವಾಗಿ ಸಿದ್ದರಾಮಯ್ಯನವರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇರೋದು ಕಂಡು ಬರ್ತಾ ಇದೆ.
ಹ್ಮ್ ಹ್ಮ್ ಎಸ್, ಖಂಡಿತ ಖಂಡಿತ ಖಂಡಿತ.
ಹಾಗಾಗಿ ನನ್ನ ಒತ್ತಾಯ ಏನಪ್ಪಾ ಅಂದ್ರೆ, ಸಿದ್ದರಾಮಯ್ಯನವರು ನಿಜಕ್ಕೂ ನೀವ್ ಹೇಳಿದ್ರಲ್ಲ ಹಂಗೆ ಅವರು ನಿಜಕ್ಕೂ ಸಹ ಒಂದು ಸಾಮಾಜಿಕ ಬದ್ಧತೆ, ಸರ್ಕಾರದ ಆಸ್ತಿಗಳನ್ನ ಉಳಿಸ್ಬೇಕು ಅನ್ನೋ ಒಂದು ಜವಾಬ್ದಾರಿ ಇರ್ತಕ್ಕಂಥ ವ್ಯಕ್ತಿ ಒಬ್ಬ ಮುಖ್ಯಮಂತ್ರಿ ಆಗಿದ್ರು ಅವರು.
ಹ್ಮ್ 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 ಹೌದು.
ಮೊದಲು ಅವರು ಆಯ್ತು ಮಾದರಿ ಮುಖ್ಯಮಂತ್ರಿ ಆಗ್ಲಿ ಬಿಡಿ, ಆಯ್ತು ನಾನು ಈ ತರ ಪರಿಹಾರ ಪಡ್ಕೊಂಡ್ಬಿಟ್ಟಿದ್ದೀನಿ, ಏನಪ್ಪ ಓವರ್ ಸೈಡ್ ವ್ಯತ್ಯಾಸ ಆಗಿ ಮೋಡದ್ ನಾನು ಸೈಟ್ ಕೊಟ್ಬಿಟ್ಟಿದ್ರೆ ನನಗೆ ವಾಪಸ್ ಕೊಡ್ತಿದ್ದೀನಿ ಮೂಡಕ್ಕೆ ಅಂದ್ರೆ ಕೊಟ್ಬಿಡಿ ಬಿಡಿ.
ಕರೆಕ್ಟ್ ಆಗಿ ಹೇಳಿದ್ರಿ. ಮೊದಲ ಪಂಕ್ತಿಲಿ ಅವರೇ ನಿಲ್ಲಿ, ಮೊದಲ ಸಾಲ ಅವರೇ ನಿಲ್ಲಿ, ಮೆಸೇಜ್ ಕೊಡಿ ಸಮಾಜಕ್ಕೆ.
ಹಾ ಹೌದಲ್ಲ, ಮೊದಲ ಸಾಲ ಅವರೇ ದೊಡ್ಡ ಮಟ್ಟದ ನಾಯಕರು ಅಂತ ಅನ್ಸ್ಕೊತಾರಲ್ಲ ಅವರು.
ಹಾ ಹೌದು, ಯಾಕೆಂದ್ರೆ ಇಷ್ಟು ದಿನ ಏನು ಭ್ರಷ್ಟಾಚಾರ ಮಾಡಿಲ್ಲ, ಕಪ್ಪು ಚುಕ್ಕಿ ಇಲ್ಲ ಸಿದ್ದರಾಮಯ್ಯ ಅವ್ರದ್ದು, ಇನ್ನೇನು ರಾಜಕೀಯ ರಿಟೈರ್ಮೆಂಟ್ ತಗೋತಾರೆ ಅಂದಮೇಲೆ ತಗೋತಾರೆ ಟೈಮ್ನಲ್ಲಿ ಯಾಕೆ ಈ ಹಗರಣ ಅಲ್ವಾ?
ಹೌದು
ನೀವು ಹೇಳ್ದಂಗೆ ಅವರು ವಾಪಸ್ಸು ಅಲ್ಲಿ ಇವಾಗ ಸದನದಲ್ಲಿ ನಿಂತ್ಕೊಂಡು ಮಾತಾಡ್ಲಿ ಬಿಡಿ, ಇದು ಕೊಡ್ತಾ ಇದೀವಿ ಅಂದ್ಬಿಟ್ಟು ಎಲ್ಲರೂ ಕೊಡ್ಲಿ ಕೊಡಿ ಅಂತ.
ಅಲ್ವಾ ಸರ್? ಸರ್ ನಾನು ನಿಮ್ಗೊಂದು, ನೀವು ಮೀಡಿಯಾದಲ್ಲಿ ಮಾತಾಡ್ತಿದ್ರೆ ನಾನು ನಿಮ್ಗೊಂದು ಮೀಡಿಯಾದ ಮುಂದೆ ಎಲ್ರಿಗೂ ನಾನು ಜನಗಳಿಗೆ ತಿಳಿಸೋದಿಷ್ಟೇ, ಇವ್ರ ಮನವಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತಕ್ಕಂಥದ್ದಿಷ್ಟೇ.
ಹಾ ಓಕೆ. ಹ್ಮ್
ಮೈಸೂರು ನಗರದಲ್ಲಿ ಸರ್ ನನಗೆ ಗೊತ್ತಿರೋ ಪ್ರಕಾರವಾಗಿ ಇಪ್ಪತ್ತೈದು ಲಕ್ಷ ಜನಸಂಖ್ಯೆ ಇದೆ ಈಗ ಪ್ರೆಸೆಂಟ್.
ಹ್ಮ್ ಹ್ಮ್
ಮೈಸೂರು ಜಿಲ್ಲೆಯಲ್ಲಿ ಸೇರಿದಂಗೆ ನಲವತ್ತು ಲಕ್ಷ ಜನಸಂಖ್ಯೆ ಇದೆ.
ಓಕೆ.
ಮೈಸೂರು ನಗರದಲ್ಲಿ ವಾಸ ಮಾಡ್ತಕ್ಕಂಥ ಜನಗಳಿಗೆ ಇವತ್ತಿಗೂ ಸಹ ಅರ್ಧ ಜನಗಳಿಗೆ ಅಂದ್ರೆ ಹನ್ನೆರಡುವರೆ ಲಕ್ಷ ಹದಿಮೂರು ಲಕ್ಷ ಜನಗಳಿಗೆ ಸ್ವಂತ ಮನೆ ಇಲ್ಲ,
ಮನೆ ಇಲ್ಲ. ಹ್ಮ್ ಸೈಟ್ ತಗೊಳಕ್ಕೆ ಒದ್ದಾಡ್ತಿದ್ದಾರೆ, ಮನೇಲಿ ಕಟ್ಸ್ಕೊತಾರೆ ಸರ್.
ಸ್ವಂತ ನೈ ಸೈಟ್ ಇಲ್ಲ.
ಹಾಂ. ಹ್ಮ್ ಹ್ಮ್
ಈಗ ಸುಮಾರು ಒಂದ್ ಇಪ್ಪತ್ತೈದು ಮೂವತ್ ನಲವತ್ತೈವತ್ತು ವರ್ಷಗಳಿಂದ ಮೈಸೂರಲ್ಲೇ ಅವರು ಮೈಸೂರು ನಿವಾಸಿಗಳಿಗೆ ವಾಸ ಮಾಡ್ತಕ್ಕ ಸಂದರ್ಭದಲ್ಲಿ ಅವ್ರಗಳಿಗೆ ನಿಮ್ ಯೋಗ್ಯತೆಗೆ ನೀವು ಗವರ್ನಮೆಂಟ್ ನಮ್ಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಇಂಡಿಪೆಂಡೆನ್ಸ್ ಬಂದ್ಮೇಲೆ ನೀವು ಹಲವಾರು ಗವರ್ನಮೆಂಟ್ಗಳು ಬಂದು ಹೋಗಿದೆ.
ಹೌದು. ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಒಂದು ನೆಮ್ಮದಿಯಾಗಿ ಒಂದ್ ಮನೆ ಕಟ್ಕೊಂಡು ಸೂರ್ ಮಾಡ್ಕೊಳಕ ಒಂದ್ ಸೈಟ್ ಕೂಡ ಯೋಗ್ಯತೆ ಇಲ್ಲ ನಿಮ್ಗೆ.
ಎಕ್ಸಾಕ್ಟ್ ಆಗಿ. ಹಾ, ಇವರು ದಂಧೆ ಮಾಡ್ಕೊಂಡು ಕಾಲ ಕಳೀತಾವ್ರೆ.
ಹತ್ತು ಸೈಟು, ಇಪ್ಪತ್ತು ಸೈಟು, ಮೂವತ್ ಸೈಟು, ನಲವತ್ತು ಸೈಟ್, ಐವತ್ತು ಸೈಟ್ ನ ಮಾಡ್ಕ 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 ಮನೆಗೆ ಮಡಿಕೊಂಡ್ಬಿಟ್ರಿ ಅವರು.
ಹ್ಮ್ ಹ್ಮ್ ಹ್ಮ್
ಕಾಮನ್ ಪೀಪಲ್ ಎಲ್ಲಿಗೆ ಹೋಗ್ಬೇಕು? ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಎಲ್ಲೂ ಕಾಣ್ತಾ ಇಲ್ಲ ಅವ್ರ ಜನಗಳಿಗೆ.
ಸರ್, ಒಬ್ಬ I A S K S officer ಈ ತರ ದರೋಡೆ ಇಳಿದ್ಬಿಟ್ರೆ ಹೆಂಗೆ ಸರ್? ಇದು ಕಾರ್ಪೊರೇಷನ್ ಕಮಿಷನ್ ಕೂಡ ಹಂಗೆ ಆಗ್ಬಿಟ್ಟಿದ್ದಾರೆ, ಅಲ್ಲೂ ಕೂಡ ಹಂಗೆ ಆಗ್ಬಿಟ್ಟಿದೆ.
ಸರ್ ಎಲ್ಲೂ ಸರ್ ನನಗೆ ಸರ್ ನನ್ನ ಪ್ರಕಾರವಾಗಿ ಸರ್ ಯಾವುದೇ ರೀತಿಯಲ್ಲಿ ಯಾವ್ದು ಈಗ ನಾನು ಹೇಳ್ತಕ್ಕಂಥದ್ದು ನಮ್ಗೆ ಮೂಡಾದ ಇರ್ತಕ್ಕಂಥದ್ದೇ ವಸೂಲಿಯ ಒಂದು ಕೇಂದ್ರ.
ಹಾ ಹ್ಮ್ ಕೇಂದ್ರ ದುಡ್ಡು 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 ಹ್ಮ್
ಸರ್ಕಾರಕ್ಕೆ ದುಡ್ಡನ್ನ ವಸೂಲಿ ಜನಗಳಿಂದ ವಸೂಲಿ ಮಾಡಿ ಸರ್ಕಾರಕ್ಕೆ ಹಪ್ತ ಕೊಡ್ತಕ್ಕಂಥ ಕೇಂದ್ರ ಮೂಡ.
ಹ್ಮ್ ಎಸ್, ಯಾವುದೇ ಕಾರಣಕ್ಕೂ ಇದನ್ನ ಅಮಾನತ್ ಮಾಡಕ್ ಸಾಧ್ಯನೇ ಇಲ್ಲ ಸೈಟ್ಗಳನ್ನ ಅಂತ. ಈಗ ಆಲ್ರೆಡಿ ತಗೊಂಡಿರೋರು ಕೂಡ ಆಲ್ರೆಡಿ ತಗೊಂಡಿರೋರು ಈಗ ಎರಡು ಎರಡು ಕೈ ಮೂರು ಕೈ ನಾಲ್ಕು ಕೈ ಆಗಿರುತ್ತೆ, ಅವ್ರನ್ನ ಯಾರಿಗೋ ಮಾರ್ಬಿಟ್ಟು ಹೋಗ್ಬಿಟ್ಟಿರ್ತಾರೆ. ಯಾಕಂದ್ರೆ ಇವ್ರಿಗೆ ಗೊತ್ತಿರುತ್ತೆ, ಏ ನೀನು ಕೊಟ್ಟಿರ್ತೀನಿ ಇನ್ನೊಬ್ಬ ಮಾರ್ಬಿಟ್ಟು ಹೋಗಿ ಏನೂ ಆಗಲ್ಲ ಅಂತ ಇವರೇ ಪ್ಲಾನ್ ಎಲ್ಲ ಕೊಟ್ಟಿರ್ತಾರೆ. ಅಂಥದ್ರಲ್ಲಿ ಸೊ ಬೇರೆಯವ್ರಿಗೆಲ್ಲ ಮಾರ್ಬಿಟ್ಟಿರ್ತಾರಲ್ಲ, ಏನು ಮಾಡಬೇಕು? ಕೋರ್ಟ್ಗೆ ಹೋದ್ರು ಕೂಡ ಅಲ್ಲಿ ಏನೂ ಆಗಲ್ಲ. ಹಾಗಾದ್ರೆ ಇಲ್ಲಿ ಭ್ರಷ್ಟಾಚಾರ ಅಲ್ವಾ? ಒಂದ್ಸಲ ಅಲ್ಲಿ ಅಲ್ಲಿ ರಸ್ ತಹಶೀಲ್ದಾರ್ ಸೈನ್ ಹಾಕಿದರೆ, ರಿಜಿಸ್ಟ್ರಾರ್ ಸೈನ್ ಹಾಕಿದರೆ, ಕಾರ್ಯದರ್ಶಿಗಳ ಪಾತ್ರ ಎಲ್ಲಿ ಇರುತ್ತೆ, ಕಮಿಷನರು ಅಂತೂ ಇಲ್ಲಿ ಲೂಟಿಕೋರ ದರೋಡೆಕೋರ ಅಂತಲೂ ಕೂಡ ಹೇಳ್ಬಿಟ್ಟಿದ್ದೀನಿ. ಓಕೆ, ಇಷ್ಟೆಲ್ಲ ಆದರೂ ಕೂಡ ಇದು ಏನೂ ಆಗಲ್ಲ. ಯಾರು ಸೈಟ್ ತೊಗೊಂಡಿರ್ತಾರೆ ಅವ್ರು ಸೈಟ್ ತೊಗೊಂಡು ಮಜಾನೆ ಮಾಡ್ತಾರೆ. ಅವ್ರ ಕೋರ್ಟ್ಗೆ ನಾವು ಹೋಯ್ತು ಅಂತಂದರೆ ಸೈಟ್ ಯಾರು ತೊಗೊಂಡಿರ್ತಾರೆ ಅವ್ರ ಪರವಾಗಿ ಆಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಸರ್ಕಾರದ ಪರವಾಗಿ ಆಗಲ್ಲ. ಸರ್ಕಾರಕ್ಕೆ ನೀವು ಅಮಾನತ್ ಮಾಡ್ತೀನಿ, ಸೈಟ್ ವಾಪಸ್ ತಗೊಂಡ್ಬಿಡ್ತೀನಿ ಅನ್ನೋದಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆಯಾ? ಅಧಿಕಾರ ಇಲ್ಲ. ಏನು ಅಂತಂದರೆ ಅದು ಸುಮ್ಮನೆ ಈ ಸ್ಟೇಟ್ಮೆಂಟ್ಗಳೆಲ್ಲ ಕಣ್ಣೋರ್ಸಂಥ ತಂತ್ರಗಳು. ಇನ್ನು ಏನು ಸಿದ್ದರಾಮಯ್ಯನ ಪರವಾಗಿ ಮಾತಾಡೋರು ಎಲ್ಲರೂ ಕೂಡ ಬೇರೆ ವಿಷಯಗಳೆಲ್ಲ ಬರಲ್ಲ. ಯಾರಿಗಾರು ಅವ್ರು ಹೇಳ್ಬಿಟ್ರೆ ಸಾಕು, ಇವ್ರು ಬಂದ್ಬಿಡ್ತಾರೆ. ಹೇಗೆ ತಪ್ಪಲ್ವಾ ಇದು? ಹ್ಞೂ ಸೊ ಅವ್ರನ್ನ ಸಮರ್ಥಿಸ್ಕೊಳ್ಳೋಕ್ಕೆ ಅವ್ರಿಗೆ ಏನಾದರೂ ಟಿಕೆಟ್ ಬೇಕಾಗುತ್ತೋ, ಅವ್ರಿಗೆ ಇನ್ನೊಂದು ಪೋಸ್ಟ್ ಬೇಕಾಗುತ್ತೋ, ಒಟ್ಟಿನಲ್ಲಿ ಅವ್ರ ಬಕೆಟ್ ಹಿಡಿಬೇಕು. ಸೊ ದೊಡ್ಡ ದೊಡ್ಡ ರಾಜಕಾರಣಿಗಳ ಬಕೆಟು ಅಥವಾ ಅವ್ರ ಗುರುಗಳ ಬಕೆಟ್ ಹಿಡಿದ್ರೆ ಇವ್ರಿಗೆ ಒಂದು ಮುಂದೆ ಒಂದು ಪೋಸ್ಟ್ ಸಿಗುತ್ತೆ. ಅದಕ್ಕೆ ಏನೇ ಮಾಡಿದ್ರೆ ಅವ್ರು ಸಮರ್ಥಿಸ್ಕೊಳ್ತಾರೆ. ಇದು ಕಾನೂನಾತ್ಮಕವಾಗಿ ಮುಂದುವರಿಲಿ ನೋಡೋಣ. ಇದು ತಪ್ಪು ತಪ್ಪು ಬೇಕಾದ್ರೆ ಚರ್ಚೆಗೆ ನಾವು ಕೂಡ ಬರೋದಕ್ಕೆ ಸಿದ್ಧ.
ಇದು wrightnews.